ಏನು ಸಮಸ್ಯೆ ಇದೆಯಮ್ಮ?
ಹೇಳ್ತಾ ಬರ್ತದೆ.
ನೋವಿದೆ ಅಲ್ಲಿ, ಎಳ್ತಾ ಇದ್ರೆ ನೋವು. ಓಕೆ, ಯೇಸು ನಂಬಿಕೆ ಇಟ್ಟಿದೆಯಮ್ಮ? ಓಕೆ, ನಂಬಿಕೆ ಇಟ್ಟರು ಏನು ಮಾಡ್ಬೋದು? ಮೊದಲೇ ಅಕ್ಕ ಓದಿದ್ಲು ವಾಕ್ಯನ, ಏನ ಯೇಸು ನಂಬಿಕೆ ಇಟ್ಟಿರೋರು ಯೇಸು ಏನು ಅದ್ಭುತ ಕಾರ್ಯ ಮಾಡಿದ್ರು ಅದೇ ಕಾರ್ಯವನ್ನು ನೀನು ಕೂಡ ಮಾಡ್ಬೋದು. ಕಣ್ಮುಚ್ಚಿ, ನಾನು ಹೇಳ್ಕೊಟ್ಟಿದ್ದು ಮಾತ್ರ ಹೇಳಬೇಕು. ಓಕೆ. ಯೇಸುವೆ, ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇನೆ.
ಯೇಸುವೆ, ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇನೆ.
ಯೇಸುವೆ, ನನ್ನ ಬಾಯಿಂದ ಹೊರಬರುವ ನುಡಿಗಳಲ್ಲಿ ಎಂತಹ ಶಕ್ತಿ ಅಡಗಿದೆ ಎಂದು ನೀವೇ ಕಲಿಸಿಕೊಟ್ಟಿದ್ದೀರಿ.
ಯೇಸುವೆ, ನನ್ನ ಬಾಯಿಂದ ಹೊರಬರುವ ನುಡಿಗಳಲ್ಲಿ ಎಂತಹ ಶಕ್ತಿ ಅಡಗಿದೆ ಎಂದು ನೀವೇ ಕಲಿಸಿಕೊಟ್ಟಿದ್ದೀರಿ.
ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಯೇಸುವೆ, ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ನೀವು ಈ ಭೂಲೋಕದಲ್ಲಿದ್ದಾಗ ಯಾವ ರೀತಿಯ ಅದ್ಭುತ ಕಾರ್ಯಗಳನ್ನು
ಯೇಸುವೆ, ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ನೀವು ಈ ಭೂಲೋಕದಲ್ಲಿದ್ದಾಗ ಯಾವ ರೀತಿಯ ಅದ್ಭುತ ಕಾರ್ಯಗಳನ್ನು ನೀವು ಮಾಡಿದ್ದೀರೋ ಅದೇ ಅದ್ಭುತ ಕಾರ್ಯಗಳನ್ನು ನಾನು ಕೂಡ
ನೀವು ಮಾಡಿದರೋ ಅದೇ ಅದ್ಭುತ ಕಾರ್ಯಗಳನ್ನು ನಾನು ಕೂಡ ಮಾಡಬಲ್ಲವಳಾಗಿದ್ದೇನೆ.
ಮಾಡಬಲ್ಲವಳಾಗಿದ್ದೇನೆ.
ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಯೇಸು ನಾಮದಲ್ಲಿ ಈ ಅಮ್ಮನ ಶರೀರದಲ್ಲಿ ತೊಂದರೆ ಕೊಡುತ್ತಿರುವ ನೋವಿನ ದುರಾತ್ಮನೆ,
ಯೇಸು ನಾಮದಲ್ಲಿ ಈ ಅಮ್ಮನ ಶರೀರದಲ್ಲಿ ತೊಂದರೆ ಕೊಡುತ್ತಿರುವ ನೋವಿನ ದುರಾತ್ಮನೆ, ರೋಗದ ದುರಾತ್ಮನೆ, ಈಗಲೇ ಯೇಸುವಿನ ನಾಮದಲ್ಲಿ ಬುಡ ಸಮೇತ ಕಿತ್ತುಕೊಂಡು ಹೊರಗೆ ಬಾ.
ರೋಗದ ದುರಾತ್ಮನೆ, ಈಗಲೇ ಯೇಸು ನಾಮದಲ್ಲಿ ಬುಡ ಸಮೇತ ಕಿತ್ತುಕೊಂಡು ಹೊರಗೆ ಬಾ. ಹೊರಗೆ ಬಂದು ಯೇಸು ನಾಮದಲ್ಲಿ ಸಮುದ್ರದಲ್ಲಿ ಬಿದ್ದು ನಾಶವಾಗಿ ಹೋಗು.
ಹೊರಗೆ ಬಂದು ಯೇಸು ನಾಮದಲ್ಲಿ ಸಮುದ್ರದಲ್ಲಿ ಬಿದ್ದು ನಾಶವಾಗಿ ಹೋಗು.
ಇನ್ನೆಂದಿಗೂ ಅಮ್ಮನ ಶರೀರದಲ್ಲಿ ಕಾಣಿಸಿಕೊಳ್ಳದಂತೆ ಕಟ್ಟಾಜ್ಞೆ ಮಾಡುತ್ತಿದ್ದೇನೆ.
ಇನ್ನೆಂದಿಗೂ ಅಮ್ಮನ ಶರೀರದಲ್ಲಿ ಕಾಣಿಸಿಕೊಳ್ಳದಂತೆ ಕಟ್ಟಾಜ್ಞೆ ಮಾಡುತ್ತಿದ್ದೇನೆ.
ಯೇಸು ನಾಮದಲ್ಲಿ ರೋಗದ ದುರಾತ್ಮವೇ,
ಯೇಸುವಿನ ನಾಮದಲ್ಲಿ ರೋಗದ ದುರಾತ್ಮವೇ, ಈ ಕ್ಷಣವೇ ಬಿಟ್ಟು ಹೋಗುತ್ತಿ.
ಈ ಕ್ಷಣವೇ ಬಿಟ್ಟು ಹೋಗಿದ್ದಿ. ಇನ್ನೊಂದ್ಸಲ ಬರದಂತೆ ಕಟ್ಟಪ್ಪಣೆ ಮಾಡಿದ್ದೇನೆ.
ಇನ್ನೊಂದು ಸಲ ಬರದಂತೆ ಕಟ್ಟಪ್ಪಣೆ ಮಾಡಿದ್ದೇನೆ.
ಅಮ್ಮ, ಯೇಸುವಿನ ಗಾಯಗಳಿಂದ ನೀವು ಸಂಪೂರ್ಣವಾಗಿ ಗುಣ ಹೊಂದಿದ್ದೀರಿ.
ಅಮ್ಮ, ಯೇಸುವಿನ ಗಾಯಗಳಿಂದ ನೀವು ಸಂಪೂರ್ಣವಾಗಿ ಗುಣ ಹೊಂದಿದ್ದೀರಿ.
ಯೇಸುವಿನ ಗಾಯಗಳಿಂದ ನೀವು ಸಂಪೂರ್ಣವಾಗಿ ಗುಣ ಹೊಂದಿದ್ದೀರಿ.
ಯೇಸುವಿನ ಗಾಯಗಳಿಂದ ನೀವು ಸಂಪೂರ್ಣವಾಗಿ ಗುಣ ಹೊಂದಿದ್ದೀರಿ.
ನಿಮ್ಮ ಶರೀರದಲ್ಲಿದ್ದ
ನಿಮ್ಮ ಶರೀರದಲ್ಲಿ ಇದ್ದಂಥ ಆ ನೋವು, ಆ ಸೆಳೆತ ಯೇಸುವಿನ ನಾಮದಲ್ಲಿ ಈಗಲೇ ಬಿಡುಗಡೆಯಾಗಿದೆ, ಬಿಡುಗಡೆಯಾಗಿದೆ.
ಆ ನೋವು, ಆ ಸೆಳೆತ ಯೇಸು ನಾಮದಲ್ಲಿ ಈಗಲೇ ಬಿಡುಗಡೆಯಾಗಿದೆ, ಬಿಡುಗಡೆಯಾಗಿದೆ. ನಂಬಿರಿ, ನಂಬಿರಿ.
ನಂಬಿರಿ, ನಂಬಿರಿ.
ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೀರಿ, ಗುಣ ಹೊಂದಿದ್ದೀರಿ.
ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೀರಿ, ಗುಣ ಹೊಂದಿದ್ದೀರಿ.
ಅಮ್ಮ, ನೀವು ಕೂಡ ಕಣ್ಮುಚ್ಚಿ ಈಗ ಬಾಯಿ ತೆಗೆದು ಹೇಳಿ, ಯೇಸುವೇ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಹೇಳಿ.
ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಸರಿ,
ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
very good,
ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
very good, very good,
ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
very good. ಆ ವಾಕ್ಯ ಶಕ್ತಿ ಮರೀತದ.
ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
Very good.
ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ.
ಕಣ್ಬಿಡಿ.
ಕೈ ಬಿಡಮ್ಮ, ಚೆಕ್ ಮಾಡಿ ಅಮ್ಮ. ಎರಡು ಕೈ ಮೇಕೆತ್ತಿ, ಎರಡು ಕೈ ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಎರಡು ಕೈ ಮೇಕೆತ್ತಿ, ಇಳಿಸಿಗೆ ಕಡೆ ಎತ್ತಿ ಮೇಲೆ. ಏನು ಮಾಡೋಕ್ಕಾಗ್ತದೆ ಮಾಡಿ ನೋಡಿ, ಆ ಕಡೆ ಈ ಕಡೆ ತಿರುಗಿಸಿ ನೋಡಿ, ಏನು ಬೇಕಾದ್ರೆ ಮಾಡಿ ನೋಡಿ. ಈ ಕೈ ಈ ಕಡೆ ತಾನು ನೋವಿದ್ದಿದ್ದು, ಈ ಕೈ ತಿರ್ಸಿ. Praise God, hallelujah, thank you. ಮೇಲಕ್ಕೆತ್ತಿ, ಮೇಲಕ್ಕೆತ್ತಿ, ವಾವ್. ಇಳಿಸಿಗೆ ಕಡೆ ಇಳಿಸಿ, ಎತ್ತಿ ಮೇಲೆ, ಇಳಿಸಿಗೆ ಕಡೆ ಚೆಕ್ ಮಾಡಿ, ಈಗ ನೋವಿದೆಯಾ?
ಇಲ್ಲ, ನೋವಿಲ್ಲ, ನೋವಿಲ್ಲ.
ಚಪ್ಪಾಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, hallelujah. ಯಾವಾಗಿಂದ ನಮ್ಮ ಸಮಸ್ಯೆ ಇದ್ದಿದ್ದು?
ತುಂಬ ವರ್ಷ ಆಗೈತೆ.
ತುಂಬ ವರ್ಷ ಅಂದ್ರೆ ಒಂದು 100 ವರ್ಷ. ಹಾಗಾದರೆ ಈ ನೋವು ಬಂದು ಎಷ್ಟು ವರ್ಷ ಆಗಿರ್ಬೋದು?
ನೋವು ಬಂದು ಒಂದು 4-5 ವರ್ಷ ಆಗೈತೆ.
4-5 ವರ್ಷದಿಂದ ನೋವಿತ್ತು. ಬಟ್ ಪ್ರೈಸ್ ಗಾಡ್, ಇವತ್ತು ಸಂಪೂರ್ಣ ಬಿಡುಗಡೆ ಕಂಡಿದ್ದಾರೆ. ಸೆಳೆತಾ ಇದ್ರೆ, ನೋವಿದ್ರೆ ಅಷ್ಟು ಸುಲಭವಾಗಿ ಎತ್ತಕ್ಕಾಗಲ್ಲ ಕೈನ. ನೀವೇ ಕಣ್ಣಾರ ನೋಡಿದಿರಿ. ಚಪ್ಪಳಿ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, congratulation.